ಅದಕ್ಕೆ ಇವಳನ್ನ ಇಲ್ಲೇ ಉರಿ ಹಚ್ಚಿ ಸುಟ್ಟು ಬಿಡೋಣ.
ತಂಗಿ ಪುಟ್ಟಗೌರಿ, ನೀನು ಹೇಳುವುದರಲ್ಲಿ ಸತ್ಯವಿದೆ. ಲೇ ಬೆಳಗಿರಿ, ತೆಗೆದುಕೊಂಡು ಬಾರುವ ಸೀಮೆ ಎಣ್ಣೆಯನ್ನ.
ಆತ್ರಿ ದನ್ಯಾರ ತನ್ನೇರಿ.
ಸ್ವಾಮಿ ಪುಟ್ಟಗೌರಿ, ಯಾಕೆಲ್ರೂ ಈ ರೀತಿ ಹಿಂಸೆ ಕೊಡ್ತಾ ಇದ್ದೀರಾ? ನಾನೇನ್ ತಪ್ಪು ಮಾಡಿದ್ದೀನಿ ಅಂತ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದೀರಾ? ರೀ, ನನ್ನ ಹೊಟ್ಟೆಯಲ್ಲಿ ನಿಮ್ಮ ಮಗು ಬೆಳೀತಾ ಇದೆ ನೋಡಿ. ಆ ಮಗುವನ್ನು ಹೆತ್ತು ನಿಮ್ಮ ಕೈಯಲ್ಲಿ ಕೊಡ್ತೀನಿ. ಆವಾಗ ಬೇಕಾದ್ರೆ ನನ್ನನ್ನು ಇಲ್ಲೇ ಜೀವಂತವಾಗಿ ಸುಟ್ಟು ಬಿಡಿ ಸ್ವಾಮಿ, ಸುಟ್ಟು ಬಿಡಿ.
ನಾವು ಈಗ ತಾನೇ ಇಲ್ಲೇ ಜಸ್ಟ್ ತಮಾಷೆ ಮಾಡ್ತಾ ಇದ್ವಿ. ನೀಲಾಂಬರಿ, ಎದ್ದೇಳು.
ಹೌದು ಬಕಾಸುರ, ಇವಳು ಹೇಗೆ ಆಕ್ಟ್ ಮಾಡ್ತಾಳೆ ಅಂತ ನೋಡ್ತಾ ಇದ್ವು.
ಬೆಟ್ಟಪ್ಪ ಗೌಡರೇ, ಪುಟ್ಟಗೌರಿ ಅವರೇ, ನಾನು ಬಂದು ತುಂಬಾ ಹೊತ್ತಾಯ್ತು. ಇಲ್ಲೇ ಮರೆಗೆ ನಿಂತುಕೊಂಡು ನೀನು ಮಾತನಾಡುವುದನ್ನೆಲ್ಲ ಕೇಳಿಸಿಕೊಂಡಿದ್ದೇನೆ, ನೋಡಿದ್ದೇನೆ. ಬೆಟ್ಟಪ್ಪ ಗೌಡರೇ, ನಿಮಗೆ ಹಣ ಬೇಕು ತಾನೇ? ತೆಗೆದುಕೊಳ್ಳಿ. ಇದರಲ್ಲಿ 15 ಲಕ್ಷ ಹಣವಿದೆ. ಈ ನೀಲಾಂಬರಿಯನ್ನು ನನಗೆ ಮಾರಿಬಿಡಿ. ನಿಮ್ಮ ಕಾಮದಾಸೆ ತೀರಿದ ನಂತರ, ನನ್ನ ಕಾಮದಾಸೆ ತೀರಿದ ನಂತರ ನಿಮ್ಮ ಸೇಡು ತೀರಿಸಿಕೊಳ್ಳಿ.
ಅಣ್ಣ, ಇವಳನ್ನ ನೀನೇ ಕೊಲೆ ಮಾಡಿದ್ರೆ 15 ಲಕ್ಷ ಹಣ ಸಿಗ್ತಿರ್ಲಿಲ್ಲ. ಬೇಗ ಒಪ್ಕೊಂಡ, ಪೀಡೆ ತೊಲಗ್ತು, ಹಣ ದೊರಕ್ತು.
ಆಯ್ತು ತಂಗಿ, ನೀನು ಹೇಳಿದಂತೆಯೇ ಆಗಲಿ. ಬಕಾಸುರ, ಈ ಹಣ ನನ್ನದು, ಆ ಹೆಣ ನಿನ್ನದು, ಕರೆದುಕೊಂಡು ಹೋಗು.
ಓ ನನ್ನ ಆರಾಧ್ಯ ದೈವ, ಈ ದೇಹ ನಿಮಗೆ ಮಾತ್ರ ಮೀಸಲು. ದುಡ್ಡಿನ ಆಸೆಗಾಗಿ ಇಂಥ ಕಟಕರಿಗೆ ನನ್ನನ್ನು ಬಲೆ ಕೊಡಬೇಡ್ರಿ. ದಯವಿಟ್ಟು ನನ್ನ ಮಾತನ್ನು ಕೇಳಿ. ನಾನು 6 ತಿಂಗಳ ಗರ್ಭಿಣಿ, ನನ್ನನ್ನು ಈ ಕಟಕರ ಕೈಗೆ ಕೊಡಬೇಡಿ. ಓ ತಂದೆ ಮಾರುತೇಶ್ವರ, ನೀನಾದ್ರೂ ಬಂದು ನನ್ನನ್ನು ಕಾಪಾಡು ದೇವ, ಕಾಪಾಡು.
ಲೇ ನೀಲಾಂಬರಿ, ಬೇಗ ಬಾರೆ.
<laughs>